ಹೀರೆಕಾಯಿ ಚಟ್ನಿ ರೀ, ಅನ್ನಕ್ಕೆ ರೊಟ್ಟಿಗೆ ಬೊಂಬಟ್ಟು ಹೀರೆಕಾಯಿ ಚಟ್ನಿ. ಇವತ್ತು ನಮ್ಮ ಮನೆಗೆ ರೆಸಿಪಿ ಚಟ್ನಿ, ಹೀರೆಕಾಯಿ ಚಟ್ನಿ ದೋಸೆಗೆ, ಅನ್ನಕ್ಕೆ, ಮುದ್ದೆಗೆ. 15 ದಿನ ಇಟ್ಬಿಟ್ಟು ತಿನ್ಬೋದು ರೀ ಫ್ರಿಜ್ಜಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸಿಪ್ಪೆ ಎಲ್ಲ ತೆಕ್ಕೊಬೇಕು ರೀ. ಸಿಪ್ಪೆ ಎಲ್ಲ ತಕ್ಕೊಂಡು ಸಣ್ಣ ಕಟ್ ಮಾಡ್ಕೊಬೇಕು. ನೋಡಿರಿ, ಹೀರೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿನಿ. ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಶೇಂಗಾ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಒಂದು ಗೆಡ್ಡೆ ಹುಣಸೆಹಣ್ಣು, ಸ್ವಲ್ಪ ರುಚಿಗೆ ತಕ್ಕ ಬೆಲ್ಲ, ಉಪ್ಪು ರೀ. ಇವಾಗ ನೋಡಿರಿ, ಎಣ್ಣೆ ಹಾಕ್ತೀನಿ. ಬಾಣಲಿ ಒಳಗೆ ಉರಿತಾ ಇಲ್ರಿ, ರೊಟ್ಟಿ ಹಂಚಿನಾಗ ಉರಿತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಹೀರೆಕಾಯಿ. ಇದು ಹೀರೆಕಾಯಿ ಚಟ್ನಿ. ಈರುಳ್ಳಿ ಹಾಕ್ತಿದ್ದೀನಿ ರೀ. ಈರುಳ್ಳಿನೂ ಫ್ರೈ ಆಗ್ಬೇಕ್ರಿ ಚೆನ್ನಾಗೆ. ಇದು 15 ದಿನದ ತನಕ ಫ್ರಿಜ್ನಾಗ ಇಟ್ಕೊಂಡು ತಿನ್ಬೋದು ರೀ. ಹೀರೆಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ದೋಸೆಗೆ, ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿ ರೊಟ್ಟಿಗೆ. ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೊಳ್ರಿ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಹೀರೆಕಾಯಿ ಎಲ್ಲ.
ನೋಡ್ರಿ, ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ. ಫಸ್ಟಿಗೆ ಹಾಕಿಲ್ಲ, ಯಾಕಂದರೆ ರೋಸ್ಟ್ ಆಗಿತ್ತಂದು. ಫ್ರೈ ಆಗಿದೆ ರೀ. ತಣ್ಣಗಾಗಿದ್ಮೇಲೆ ಮಿಕ್ಸಿ ಮಾಡ್ಕೊತೀನಿ ರೀ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತಣ್ಣಗಾಗ್ಬೇಕ್ರಿ. ನೋಡ್ರಿ, ಎಲ್ಲ ಹೀರೆಕಾಯಿ ಹುರ್ದಿಟ್ಕೊಂಡಿದ್ದೀನಿ. ಶೇಂಗಾ ಬೀಜ, ಬೆಲ್ಲ, ಹುಣಸೆಹಣ್ಣು, ರುಚಿಗೆ ತಕ್ಕ ಉಪ್ಪು. ಇದೆಲ್ಲ ಫ್ರೈ ಆಗೈತಲ್ರಿ. ನೋಡ್ರಿ, ಅರಿಶಿನ ಹಾಕ್ತೀನಿ. ನೋಡ್ರಿ, ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಬೌಲ್ಗೆ ಹಾಕಿ ಎಷ್ಟು ಬೇಕಷ್ಟು ಉಪಯೋಗಿಸ್ಕೊಂಡು ನೋಡಿರಿ. ಇವಾಗ ನಾವು ಜೋಳದ ರೊಟ್ಟಿಗೆ, ಚಪಾತಿ, ದೋಸೆ, ಬಿಸಿ ಬಿಸಿ ಅನ್ನ ಮುದ್ದೆಗೆ ಚೆನ್ನಾಗಿರುತ್ತೆ ರೀ. ನೋಡ್ರಿ, ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಬೊಂಬಟ್ಟು ಹೀರೆಕಾಯಿ ಚಟ್ನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ಮಧ್ಯ ಕರ್ನಾಟಕದ daneshwari Kitchen channel ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಶೇರ್ ಮಾಡ್ಕೊಳ್ರಿ. ದಾವಣಗೆರೆ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ರಿ. ನೀವೆಲ್ಲರೂ ನೋಡಿದ್ರೆ ನಮಗೂ ತುಂಬ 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 ನಿಮ್ಗೆಲ್ಲರಿಗೂ thanks ಕಣ್ರಿ.